ನಮಸ್ಕಾರ, ಡಾಕ್ಟರ್ ರಾಜಶೇಖರ್ ಸಿ ಜಾಕ. ನಾನು ಕ್ಯಾನ್ಸರ್ ರೋಗದ ಶಸ್ತ್ರಚಿಕಿತ್ಸಕ ಮತ್ತು ರೋಬೋಟಿಕ್ ಸರ್ಜನ್. ಬ್ರೆಸ್ಟ್ ಕ್ಯಾನ್ಸರ್ ಅಂದ್ರೆ ಏನು ಅನ್ನೋದು ಪ್ರಶ್ನೆ ಬರುತ್ತೆ. ಅಂದ್ರೆ ಸ್ತನ ಕ್ಯಾನ್ಸರ್ ಏನು, ಹೇಗೆ ಆಗತ್ತೆ ಇದು ಅಂತ. ಯಾವುದೇ ಭಾಗದ ನಮ್ಮ ದೇಹದ ಭಾಗದಲ್ಲಿ ಯಾವುದೇ ಆರ್ಗನ್ ಅಂಗಾಂಗಗಳ ಏನು ಜೀವಕೋಶಗಳಿರುತ್ತೆ, ಅದು ಅನ್ಕಂಟ್ರೋಲ್ಡ್ ಬೆಳವಣಿಗೆ ಆದಾಗ ಅದನ್ನ ಕ್ಯಾನ್ಸರ್ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಸ್ತನದಲ್ಲೂ ಸಹ ಅಲ್ಲಿರೋ ಮಿಲ್ಕ್ ಡಕ್ಟ್ಸ್ಗಳು ಏನಾದರೂ ಅಲ್ಲಿರೋ ಸೆಲ್ಸ್ಗಳು ಅನ್ಕಂಟ್ರೋಲ್ಡ್ ಗ್ರೋತ್ ಆಗಕ್ಕೆ ಶುರು ಮಾಡ್ರೆ, ಬೆಳೆಯಕ್ಕೆ ಶುರು ಮಾಡಿ ಬಿಟ್ರೆ ಅದನ್ನೇ ನಾವು ಸ್ತನದ ಕ್ಯಾನ್ಸರ್ ಅಂತ ಹೇಳ್ತೀವಿ. ಈಗ ಏನಕ್ಕೆ ಇತ್ತೀಚೆಗೆ ತುಂಬಾ ಈ ಕೇಸಸ್ ಕೇಳ್ತಾ ಇದೀವಿ, ಜಾಸ್ತಿ ಆಗ್ತಾ ಇದೆ ಅಂದ್ರೆ, ಒಂದು ಒಬೆಸಿಟಿ, ಬೊಜ್ಜುತನ, ಇನ್ನೊಂದು ಹಾರ್ಮೋನಲ್ ಪಿಲ್ಸ್ ತುಂಬಾ ಯೂಸ್ ಮಾಡಿದ್ರೆ ಆಗತ್ತೆ, ಅಥವಾ ಫಿಸಿಕಲ್ ಇನ್ಆಕ್ಟಿವಿಟಿಯಿಂದ, ಲೇಟ್ ಫಸ್ಟ್ ಚೈಲ್ಡು, ಅಥವಾ ಬ್ರೆಸ್ಟ್ ಫೀಡಿಂಗ್ ಮಾಡದೇ ಇದ್ರೆ, ಅಥವಾ ಜನರಿಗೆ ಮಕ್ಕಳು ಆಗದೇ ಇದ್ದಾಗ ನಲ್ಲಿ ಪ್ಯಾರಿಟಿ. ಸೊ ಇವೆಲ್ಲ ಏನಂದ್ರೆ, ಆಮೇಲೆ ಇನ್ಫರ್ಟಿಲಿಟಿ ಸಲುವಾಗಿ ಈಗ ಕೆಲವೊಂದು ಟ್ರೀಟ್ಮೆಂಟ್ಸ್, ಹಾರ್ಮೋನಲ್ ಟ್ರೀಟ್ಮೆಂಟ್ಸ್ ಎಲ್ಲ ತಗೊಳ್ಳೋದ್ರಿಂದ, ಅಂದ್ರೆ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಅಲ್ಲಿ ಹಾರ್ಮೋನ್ಸ್ ಜೊತೆ ವ್ಯತ್ಯಾಸ ಆದಾಗ ಈ ರೀತಿಯಾಗಿ ಆಗೋ ಚಾನ್ಸಸ್ ಇರುತ್ತೆ. ಈಗ ಇದನ್ನ ನಾವು ಹೇಗೆ ಗುರ್ತಿಡಿಯೋದು ಅಂದ್ರೆ, ಸಿಂಪ್ಟಮ್ಸ್ ಏನು, ಹೇಗೆ ಗೊತ್ತಾಗೋದು ಅಂತಂದ್ರೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಸ್ತನದಲ್ಲಿ ಒಂದು ಗಡ್ಡೆ ತರ ಬೆಳವಣಿಗೆ ಆಗುತ್ತೆ. ಸುಮಾರು ಜನರಿಗೆ ಏನಂದ್ರೆ ಗಡ್ಡೆ ಇದೆ ಬಟ್ ನೋವು ಇರಲಿಲ್ಲ, ಅದಕ್ಕೋಸ್ಕರ ನಾವು ವೈದ್ಯರಲ್ಲಿ ತೋರಿಸಲಿಲ್ಲ ಅಂತ. ಬಟ್ ಯೂಶಲಿ ನೋವಿರದೆ ಗಡ್ಡೆನೆ ಮೋರ್ ಡೇಂಜರಸ್, ನೋವಿದ್ದಾಗ ಅದು ಅಷ್ಟು ಡೇಂಜರಸ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಯಾವುದೇ ಸ್ತನದಲ್ಲಿ ಗಡ್ಡೆಗಳು ಕಂಡ್ರೆ ಅದು ಯಾವಾಗಲೂ ಕ್ಯಾನ್ಸರ್ ಇರ್ಬೇಕಂತೇನಿಲ್ಲ, ಬಟ್ ಅದನ್ನ ನಾವು ಖಂಡಿತ ಅದನ್ನ ಚೆಕ್ ಮಾಡಿ ನೋಡ್ಬೇಕು, ಇದು ಇದೆಯೋ ಇಲ್ವೋ ಅಂತ ವೈದ್ಯರ ಹತ್ರ ತಪಾಸಣೆ ಮಾಡಿಸ್ಬೇಕು. ಬೇರೆ ಸಿಂಪ್ಟಮ್ಸ್ ಏನಂತಂದ್ರೆ ನಿಪ್ಪಲ್ ಒಳಗಡೆ ಹೋಗೋದಾಗ್ಲಿ, ಅಥವಾ ನಿಪ್ಪಲಿಂದ ಬ್ಲಡ್ ಅಥವಾ ಏನೋ ಒಂದು ನೀರ್ ತರ ಸೋರೋದಾಗ್ಲಿ, ಅಥವಾ ಬ್ರೆಸ್ಟ್ ಶೇಪ್ ಚೇಂಜ್ ಆಗೋದಾಗ್ಲಿ, ಅಥವಾ ಸ್ವಲ್ಪ ಚರ್ಮ ದಪ್ಪ ಆಗೋದಾಗ್ಲಿ, ಅಥವಾ ಸ್ವಲ್ಪ ಕೆಂಪಗಾಗೋದಾಗ್ಲಿ, ಈ ರೀತಿ ಆದಾಗ ನಾವು ಮೋಸ್ಟ್ಲಿ ಇಲ್ಲೇನೋ ಇರಬಹುದು, ವ್ಯತ್ಯಾಸಗಳು ಆಗ್ತಾ ಇದೆ ಅಂತ ಹೇಳ್ತೀವಿ. ಅದಕ್ಕೋಸ್ಕರನೇ ಸೆಲ್ಫ್ ಬ್ರೆಸ್ಟ್ ಅವೇರ್ನೆಸ್ ಅಂದ್ರೆ ಪ್ರತಿ ಹೆಣ್ಮಕ್ಳು ಒಂದು ಸಾರಿ ತಮ್ಮ ಋತುಸ್ರಾವ ಸ್ಟಾರ್ಟ್ ಆದ್ಮೇಲೆ, ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆದ್ಮೇಲೆ ಅದನ್ನ ಕಂಪ್ಲೀಟ್ ಆಗಿ 7 ದಿವಸ ಆದ್ಮೇಲೆ ತಮ್ಮ ಸ್ತನನ ತಾವೇ ಮುಟ್ಕೊಂಡು ನೋಡ್ಬೇಕು. ನೋಡಿದಾಗ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡಿದಾಗ ಏನಾದ್ರೂ ಚೇಂಜಸ್ ಇದ್ರೆ ವೈದ್ಯರ ಹತ್ರ ಹೋಗಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನ ಬ್ರೆಸ್ಟ್ ಕ್ಯಾನ್ಸರ್ ಅನ್ನ ಹೇಗೆ ನಾವು ಡಯಾಗ್ನೋಸಿಸ್ ಮಾಡೋದು ಅಂದ್ರೆ 3 ಟೆಸ್ಟ್ಗಳಿದೆ. ಟ್ರಿಪಲ್ ಟೆಸ್ಟ್ ಅಂತ ಹೇಳ್ತೀವಿ, ಅದು ತುಂಬಾ ಇಂಪಾರ್ಟೆಂಟ್. ಒಂದು, ವೈದ್ಯರ ಹತ್ರ ಹೋಗಿ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳೋದು, ಅದರಲ್ಲಿ ಅವ್ರಿಗೆ ಸ್ವಲ್ಪ ಮಾಹಿತಿ ಬರುತ್ತೆ, ಇದು ಏನು ಡೇಂಜರಸ್ ಇದನೋ ಇಲ್ವೋ ಅಂತ. ಎರಡನೇದಾಗಿ ಕೋರ್ ಬಯಾಪ್ಸಿ ಅಂತ ಹೇಳ್ತೀವಿ. ಅಂದ್ರೆ ಒಂದು ದಪ್ಪ ಆಗಿರೋ ನೀಡಲನ್ನ ಒಳಗಡೆ ಹಾಕಿಬಿಟ್ಟು ಒಂದು ಚಿಕ್ಕ ತುಣುಕನ್ನ ತೆಗೆದು ಪರೀಕ್ಷೆಗೆ ಕಳಿಸಿದ್ರೆ ಅವಾಗ ನಮಗೆ ಇದು ಗೊತ್ತಾಗುತ್ತೆ, ಇದು ಕ್ಯಾನ್ಸರ್ ಗಡ್ಡೆನೋ ಅಥವಾ ಅಲ್ವೋ ಅಂತ. ಇನ್ನೊಂದು ಮೂರನೇ ಟೆಸ್ಟ್ ಅಂದ್ರೆ ಮ್ಯಾಮೋಗ್ರಾಮ್ ಅಂತ ಹೇಳ್ತೀವಿ. ಅಂದ್ರೆ ಎಕ್ಸ್ರೇ, ಬ್ರೆಸ್ಟ್ ನ ಎಕ್ಸ್ರೇ, ಅಂದ್ರೆ ಸ್ತನದ ಎಕ್ಸ್ರೇ. ಸೊ ಈ 3 ಎಕ್ಸಾಮಿನೇಷನ್ಗಳು ಮಾಡಿದ್ರೆ ಮೋಸ್ಟ್ ಆಫ್ the times ಇದು 100% ನಮ್ಗೆ ಗೊತ್ತಾಗುತ್ತೆ ಇದು ಕ್ಯಾನ್ಸರ್ ಇದೆನೋ ಇಲ್ವೋ ಅಂತ. ಇದು ಬಹಳ ಇಂಪಾರ್ಟೆಂಟ್ ಟ್ರೀಟ್ಮೆಂಟ್ಗಿಂತ ಮುಂಚೆ ಮಾಡೋದು.
ಈಗ ಇತ್ತೀಚೆಗೆ ಇದೆಲ್ಲ ಆದ್ಮೇಲೆ ಕೆಲವೊಂದ್ಸರಿ ನಮಗೆ ಅಡ್ವಾನ್ಸ್ ಅನ್ಸಿದಾಗ ಮಾತ್ರ ನಾವು ಮೆಟಾಸ್ಟ್ಯಾಟಿಕ್ ವರ್ಕಪ್ ಅಂತ ಮಾಡ್ತೀವಿ. ಅಂದ್ರೆ ಬೇರೆ ಕಡೆ ಸ್ಪ್ರೆಡ್ ಆಗಿದೆನಲ್ಲ ಅಂತ ನೋಡಕ್ಕೆ PET CT scan ಅಥವಾ ಬೋನ್ ಸ್ಕ್ಯಾನು ಅಥವಾ CT scan ಅನ್ನ ಮಾಡ್ತೀವಿ. ಇದಕ್ಕೆ ಟ್ರೀಟ್ಮೆಂಟು ತುಂಬಾ ಚೆನ್ನಾಗಿದೆ. ಮೂರು ವಿಧವಾದ ಟ್ರೀಟ್ಮೆಂಟ್ ಮೇನ್ಲಿ. ಒಂದು ಸರ್ಜರಿ, ತುಂಬಾ ಚಿಕ್ಕದಾಗಿದ್ದಾಗ ಸರ್ಜರಿ ಮಾತ್ರ ಸಾಕು. ಸ್ವಲ್ಪ ದೊಡ್ಡದಾಗಿದ್ರೆ ಸರ್ಜರಿ ಮತ್ತೆ ನಾವು ಕೀಮೋಥೆರಪಿನ ಆಡ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಟ್ರೀಟ್ಮೆಂಟ್ ಇರೋದು ರೇಡಿಯೇಷನ್. ಎಲ್ಲ ಕ್ಯಾನ್ಸರ್ಸ್ ಅಲ್ಲೂ ಫುಲ್ ಸ್ತನ ತೆಗಿಬೇಕಾಗಿಲ್ಲ, ಸ್ತನನ ಡೆಫಿನೆಟ್ ಆಗಿ ಉಳಿಸಬಹುದು. ಸೊ ಬ್ರೆಸ್ಟ್ ಕನ್ಸರ್ವೇಟಿವ್ ಸರ್ಜರಿ ಅಂತ ಹೇಳ್ತೀವಿ. ಅವಾಗ ಕ್ಯಾನ್ಸರ್ ಮತ್ತೆ ಸರೌಂಡಿಂಗ್ ಭಾಗಗಳನ್ನ ಮಾತ್ರ ತೆಗೆದುಬಿಟ್ಟು ಆಮೇಲೆ ಇನ್ನೊಂದು ಸೆಂಟಿನಲ್ ಲಿಂಫ್ ನೋಡ್ ಬಯಾಪ್ಸಿ ಅಂತ ಮಾಡಿ ಕಂಕುಳಲ್ಲಿ ಏನಾದರೂ ಅದು ಸ್ಪ್ರೆಡ್ ಆಗಿದೆ ಅಂತ ನೋಡ್ಬಿಟ್ಟು ಇದ್ರೆ ಅದನ್ನು ಮಾತ್ರ ತೆಗಿತೀವಿ. ತೆಗೆದ ಮೇಲೆ ಆ ಗ್ಯಾಪ್ ಅನ್ನ ನಾವು ಕ್ಲೋಸ್ ಮಾಡಕ್ಕೆ ಆಂಕೋಪ್ಲಾಸ್ಟಿ ಅಂತ ಸರ್ಜರಿ ಮಾಡ್ತೀವಿ. ಸರ್ಜರಿ ಇರದೆ ಇದರಲ್ಲಿ ಕ್ಯೂರ್ ಇಲ್ಲ, ಸರ್ಜರಿ ಬೇಕೇ ಬೇಕು. ಸರ್ಜರಿ ಒಂದು important part of the cure ಅಂತ ಹೇಳ್ಬೋದು. ಈಗ ಕೀಮೋಥೆರಪಿ ಮತ್ತೆ ಟಾರ್ಗೆಟೆಡ್ ಥೆರಪಿ ಅಂತ ಬಂದಿದೆ ಇದರಲ್ಲಿ. ಅಂದ್ರೆ ಈ ಕ್ಯಾನ್ಸರ್ ಕಣಗಳ ಮೇಲೆ ಏನಾದರೂ ರಿಸೆಪ್ಟರ್ಸ್ ಪಾಸಿಟಿವ್ ಇದ್ರೆ, HER2 new receptor ಅಂತ ಒಂದು ರಿಸೆಪ್ಟರ್ ಪಾಸಿಟಿವ್ ಇದ್ರೆ ಅವಾಗ ಒಂದು ವರ್ಷದವರೆಗೆ 3 ವಾರಕ್ಕೊಂದ್ಸರಿ ಒಂದು ಇಂಜೆಕ್ಷನ್ ತಗೋಬೇಕಾಗತ್ತೆ. ಈ ಕೀಮೋಥೆರಪಿ ಮುಗಿದ ಮೇಲೆ ನಾವು ರೇಡಿಯೇಷನ್ ಅಂತ ಕೊಡ್ತೀವಿ. ರೇಡಿಯೇಷನ್ ಅಂದ್ರೆ ಆ ಕಿರಣಗಳನ್ನ ಅಲ್ಲಿ ಕೊಡೋದು, ಯಾಕಂದ್ರೆ ಕ್ಯಾನ್ಸರ್ ವಾಪಸ್ ಬರಬಾರ್ದು ಅಂತ. ಬ್ರೆಸ್ಟ್ ಕನ್ಸರ್ವೇಟಿವ್ ಸರ್ಜರಿ ಮಾಡಿದಾಗ ಸ್ತನನ ಉಳಿಸಿದಾಗ ಇದು ಕೊಡ್ಲೇಬೇಕು. ಫುಲ್ ಸ್ತನ ತೆಗೆದಾಗ ಕೆಲವೊಂದು ಕ್ರೈಟೀರಿಯಾಸ್ ಇದೆ. ಈಗ ಟ್ಯೂಮರ್ 5 ಸೆಂಟಿಮೀಟರ್ಗಿಂತ ದೊಡ್ಡದಾಗಿದ್ದಾಗ ಅಥವಾ ಲಿಂಫ್ ನೋಡ್ಸ್ ಸ್ಪ್ರೆಡ್ ಆದಾಗ ಅವಾಗ ರೇಡಿಯೇಷನ್ ಕೊಡಲೇಬೇಕು. ಇದಾದ್ಮೇಲೆ ಯಾರಿಗೆ ಹಾರ್ಮೋನ್ ER PR ಅಂತ ರಿಸೆಪ್ಟರ್ಸ್ ಏನಾದರೂ ಪಾಸಿಟಿವ್ ಇದ್ರೆ ಅವ್ರಿಗೆ 8ರಿಂದ 10 ವರ್ಷದವರೆಗೆ ಈ ಹಾರ್ಮೋನ್ ಟ್ರೀಟ್ಮೆಂಟ್ ತಗೋಬೇಕಾಗತ್ತೆ. ಇದು ಕಾಸ್ಮೆಟಿಕಲಿ ತುಂಬಾ ಒಳ್ಳೆ ಎಫೆಕ್ಟ್ಸ್ ಅನ್ನು ಕೊಡುತ್ತೆ. ಆಮೇಲೆ ಇದು ಸ್ಟೇಜ್ 1, 2, 3 ನಲ್ಲಿ most of the times cure ಆಗುತ್ತೆ. ಸೊ ಇದನ್ನ ಭಯ ಪಡಬೇಕಾಗಿಲ್ಲ. ಓನ್ಲಿ ಸ್ಟೇಜ್ 4 ಅಲ್ಲಿ ಕ್ಯೂರ್ ಮಾಡೋಕ್ಕಾಗಲ್ಲ, ಅವಾಗ ನಾವು ಲೈಫ್ ಅನ್ನ ಪ್ರೊಲಾಂಗ್ ಮಾಡಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ. ಈಗ ತುಂಬಾ ಟಾರ್ಗೆಟೆಡ್ ಟ್ರೀಟ್ಮೆಂಟ್ಸ್, ಇಮ್ಯುನೋಥೆರಪಿ ಎಲ್ಲ ಬಂದಿರೋದ್ರಿಂದ ಲೈಫ್ ಪ್ರೊಲಾಂಗ್ ಮಾಡಕ್ಕೆ ತುಂಬಾ ಸುಲಲಿತವಾದ ಸುಲಭವಾದ ವಿಧಾನಗಳು ಇದೆ. ಸೊ ಇದರಿಂದ ಹೆದರ್ಕೋಬೇಕಾಗಿಲ್ಲ. So I think regular self breast examination ಮಾಡೋದ್ರಿಂದ ತುಂಬಾ ಬೇಗ ಕಂಡುಹಿಡ್ಕೋಬಹುದು. ಆಮೇಲೆ 40 ಇಯರ್ಸ್ ಆದ್ಮೇಲೆ ಎವ್ರಿ ಇಯರ್ಗೆ ಒಂದ್ಸರಿ ಮ್ಯಾಮೋಗ್ರಾಮ್ ಮಾಡಿಸ್ಕೊಂಡ್ರೆ ಖಂಡಿತ ನಾವು ಇನ್ನೂ ಗಡ್ಡೆ ಆಗೋದಕ್ಕಿಂತ ಮುಂಚೆನೆ ಕಂಡುಹಿಡಿಬಹುದು. ಸೊ ಇವಾಗ ಒಂದ್ಸರಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ 3 ತಿಂಗಳಿಗೆ ಒಂದು ಸಾರಿ 2 ವರ್ಷದವರೆಗೆ ಫಾಲೋ ಅಪ್ ಮಾಡಲೇಬೇಕು. ಮತ್ತೆ 3 ವರ್ಷದಿಂದ 5 ವರ್ಷ ಒಂದು 6 ತಿಂಗಳಿಗೆ ಒಂದ್ಸರಿ ಫಾಲೋ ಅಪ್ ಮಾಡಬೇಕು. 5 ವರ್ಷ ಆದ್ಮೇಲೆ ವರ್ಷಕ್ಕೊಂದ್ಸರಿ ಫಾಲೋ ಅಪ್ ಮಾಡಬೇಕು. ಅವಾಗ ಏನಾಗುತ್ತೆ, ಏನಾದರೂ ಅದು ಮರುಕಳಿಸ್ತಾ ಇದ್ರೆ ಅಥವಾ ಬೇರೆ ಏನೋ ತೊಂದರೆಗಳಿದ್ರೆ ಇಮಿಡಿಯೇಟ್ ಆಗಿ ನಾವು ಅದನ್ನ ಟ್ಯಾಕಲ್ ಮಾಡಬಹುದು. ಸೊ ಇದರ ಟ್ರೀಟ್ಮೆಂಟ್ ಈಗ ತುಂಬಾ ಅಡ್ವಾನ್ಸ್ ಆಗಿದೆ, ಯಾವುದೇ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.